Hi friends, welcome back to Meenaraj channel. ಭಾನುವಾರ ಸಂಜೆ ಆಗ್ತಿದ್ದಂಗೆ ಎಲ್ಲರಿಗೂ ಹುಟ್ಟೋ ಒಂದು ಟೆನ್ಷನ್ ಅಂದರೆ ಹೆಣ್ಮಕ್ಳಿಗೆ ಸೋಮವಾರ ಬೆಳಗ್ಗೆ ಟಿಫನ್ಗೆ ಏನು ಮಾಡ್ಕೊಳ್ಳೋಣ, ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಏನು ಮಾಡಿದ್ರೆ ಇಷ್ಟ ಆಗುತ್ತೆ ಅನ್ನೋದೊಂದು ಕಾಮನ್ ಆಗಿ ಹುಟ್ಟೋವಂಥ ಪ್ರಶ್ನೆ ಅಂತಲೇ ಹೇಳ್ಬೋದು. ನನಗೂ ಹಾಗೆ ಅನ್ನಿಸ್ತಿತ್ತು. ನನ್ನ ಭಾನುವಾರ ಬೆಳಗ್ಗೆ ಸ್ವಲ್ಪ ಒಂದು ಮಾಡೆಲ್ ಶೂಟ್ ಇತ್ತು, ಮನೆಗೆ ಬಂದಿದ್ದರು. ಅದು ಮುಗಿಸ್ಕೊಂಡಾದ್ಮೇಲೆ ಹೊರಗಡೆ ಹೋಗೋದಿತ್ತು. ಅಲ್ಲಿಂದ ಬರೋ ಅಷ್ಟರಲ್ಲಿ ಸಂಜೆ ಆಗಿತ್ತು.
ಸಂಡೇ ನಂಗೆ ಬರೋದು ಲೇಟಾಗಿರೋ ಕಾರಣಕ್ಕೆ ನಾನು ಅಕ್ಕಿ ನೆನೆಸ್ಕೊಳ್ಳೋದಕ್ಕಾಗಲಿಲ್ಲ ಇಡ್ಲಿಗೆ. ಅದಕ್ಕೆ ದೋಸೆನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ದೋಸೆಗೆ ಈ ರೀತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. 2 ಕಪ್ಪಷ್ಟು ಹೆಸರು ಕಾಳನ್ನ ತೊಗೊಂಡು 1 ಕಪ್ಪಷ್ಟು ಅಕ್ಕಿನ ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ಒಂದು 4 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಅರ್ಧ ಇಂಚಷ್ಟು ಶುಂಠಿನ ಆ್ಯಡ್ ಮಾಡಿಕೊಂಡು ಇದನ್ನು ರುಬ್ಬಿ ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಸೊ ಇದನ್ನು ಒಂದು 5 ನಿಮಿಷ ಅಥವಾ 10 ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ನೆನೆಯೋದಕ್ಕೆ ಬಿಟ್ಟು
ಇದಕ್ಕೆ ಕಾಂಬಿನೇಷನ್ ಆಗಿ ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಯಾವಾಗಲೂ ಸ್ವಲ್ಪ ಕಡಲೆ ಬೀಜ ಅಥವಾ ಹುರ್ಗಡ್ಲೆನ ಹಾಕ್ಕೊಳ್ತೀನಿ. ಇವತ್ತು ಕಾಯಿ ಚಟ್ನಿಗೆ ನಾನು ಸ್ವಲ್ಪ ಕಡಲೆಬೇಳೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು 5 ಹಸಿಮೆಣ್ಸಿನ್ಕಾಯಿ, ಒಂದು 3 ಪಪ್ಪು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಮೆಣಸು, ಒಂದು ಚೂರು ಹುಣಸೆಹಣ್ಣು, ಜೊತೆಗೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಹೋಳು ಕಾಯಿ ಜೊತೆಗೆ ಒಂದು ಸ್ವಲ್ಪ ಕಡಲೆಬೇಳೆನ ಈ ರೀತಿ ಹುರ್ಕೊಂಡು ಹಾಕ್ಕೊಂಡು ರುಬ್ಕೊಳ್ತೀನಿ.
ಹೆಸರುಕಾಳು ದೋಸೆ ಮಾಡ್ಕೊಡೋದ್ರಿಂದ ಆರೋಗ್ಯಕ್ಕೂ ಸಹ ಒಳ್ಳೆಯದು, ಹಾಗೆ ದೇಹಕ್ಕೂ ಸಹ ತಂಪು, ರಿಚ್ ಪ್ರೋಟೀನ್ ಸಹ ಇರುತ್ತೆ. ಹೆಸರುಕಾಳು ದೋಸೆನೂ ಅಕ್ಕಿ ಹಿಟ್ಟಿನ ದೋಸೆ ಥರನೇ ಗರ್ಗರಿಯಾಗಿ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ನೀಟಾಗಿ ತೆಳ್ಳಕ್ಕೆ ಈ ರೀತಿ ಹಾಕ್ಕೊಂಡು ಸ್ವಲ್ಪ ಮೇಲೆ ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಳ್ಬೋದು. ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಹೆಸರುಕಾಳು ದೋಸೆಗೆ ನಾವು ಮೆಣಸಿನ್ಕಾಯಿ ಮತ್ತು ಶುಂಠಿ ಹಾಕಿ ರುಬ್ಕೊಂಡಿರೋದ್ರಿಂದ ಹಾಗೇನೂ ಸಹ ತಿನ್ಬೋದು, ಚಟ್ನಿನೇ ಬೇಕು ಅಂತ ಏನಿಲ್ಲ. ಮಕ್ಕಳಿಗೆ ಹಾಗೆ ಕೊಟ್ಟರು ಸಹ ತಿನ್ಕೊಳ್ತಾರೆ. ಮಕ್ಕಳು ಮತ್ತು ಹಸ್ಬೆಂಡು ತಿಂದ್ಬಿಟ್ಟು ಹೊರಟರು. ನಾನು ಸ್ವಲ್ಪ ಹೊಟ್ಟೆ ಹಸಿತಿತ್ತು, ಹಾಕ್ಕೊಂಡು ನಾನು ಸಹ ತಿಂದ್ಬಿಟ್ಟು, ಹೇಗಿದ್ದರೂ ಬೆಳಗ್ಗೆನೇ ಎಲ್ಲ ಕೆಲಸ ಮುಗ್ದಿತ್ತು, ಪೂಜೆ ಆಗಿರ್ಬೋದು ಅಥವಾ ಬೇರೆ ಎಲ್ಲ ಮನೆ ಕ್ಲೀನಿಂಗ್ ಎಲ್ಲ ಆಗಿತ್ತು. ಅದಕ್ಕೆ ಸ್ವಲ್ಪ ಮೇಕಪ್ ಕಿಟ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮೇಕಪ್ ಕಿಟ್ನ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿನ್ನೆ ಮೇಕಪ್ ವರ್ಕ್ ಮುಗಿದ ಮೇಲೆ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ, ಯಾಕಂದರೆ ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಬಂದಿದ್ದು ತಡ ಆಗಿತ್ತು. ನೋಡಿ ಫ್ರೆಂಡ್ಸ್, ಇದೇ ನನ್ನ ಮೇಕಪ್ ಕಿಟ್ಟು. ನಾನು ರೆಗ್ಯುಲರಾಗಿ ವರ್ಕಿಗೆ ಹೋದರೆ ಇದೇ ಮೇಕಪ್ ಕಿಟ್ನೇ ನಾನು ತೊಗೊಂಡು ಹೋಗೋದು. ಏರ್ಗೆ ಸಪ್ರೇಟು ಮತ್ತು ನೈಲ್ಗೆ ಸಪ್ರೇಟು, ಹಾಗೆ ಮೇಕಪ್ಪು ಪ್ರಾಡಕ್ಟ್ಸ್ ಎಲ್ಲ ಸಪ್ರೇಟ್ ಸಪ್ರೇಟ್ ಈ ರೀತಿ ಬೇರೆ ಬೇರೆ ಕಿಟ್ಗಳನ್ನ ಇಟ್ಕೊಂಡಿದ್ದೀನಿ. ಒಂದು ಸತಿ ಮೇಕಪ್ ಆರ್ಡರ್ ಅಂತ ಪ್ರಾಡಕ್ಟ್ನ ಯೂಸ್ ಮಾಡಿದ್ಮೇಲೆ ನಾನು ಈ ರೀತಿ ಎಲ್ಲನೂ ಓಪನ್ ಮಾಡಿ ಇಟ್ಕೊಂಡು ಎಲ್ಲನೂ ನೀಟಾಗಿ ಕ್ಲೆನ್ಸ್ ಮಾಡಿ ಮತ್ತೆ ಜೋಡಿಸ್ಕೊಳ್ತೀನಿ. ಅದರಲ್ಲೂ ಫಸ್ಟು ನಾವು ಬ್ರಷ್ಷು ಮತ್ತು ಬ್ಲೆಂಡರ್ನ ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ನಾನು ಬ್ರಷ್ಷು ಮತ್ತು ಬ್ಲೆಂಡರ್ನ ನೀಟಾಗಿ ಫಸ್ಟು ಓಪನ್ ಮಾಡಿ ವಾಶ್ ಮಾಡಿ ಇಟ್ಕೊಳ್ತೀನಿ. ವರ್ಕಿಗೆ ಹೋಗೋಕ್ಕಿಂತ ಮುಂಚೆ ಮತ್ತು ಹೋಗಿ ಬಂದಮೇಲೆ ಎಲ್ಲ ಪ್ರಾಡಕ್ಟು ನೀಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ನನ್ನ ಮೇಕಪ್ ಕಿಟ್ನ ಕ್ಲೀನ್ ಮಾಡೋದ್ರ ಜೊತೆಗೆ ನಿಮಗೆ ನಾನು ಒಂದು ಒಳ್ಳೆ ಮೇಕಪ್ ಟಿಪ್ಸ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಫೇಸು ಹೆಲ್ತಿ ಆ್ಯಂಡ್ ಗ್ಲೋ ಆಗಿರಬೇಕು ಅಂತಂದರೆ ಒಂದು ಒಳ್ಳೆ ಸನ್ಸ್ಕ್ರೀನ್ ಹಾಗೆ ಒಂದು ಒಳ್ಳೆ ಮಾಯ್ಶ್ಚರೈಸರ್ನ ಯೂಸ್ ಮಾಡಬೇಕು. ಕೆಲವು ಕಸ್ಟಮರ್ಸ್ ಎಲ್ಲ ಕೇಳ್ತಾ ಇದ್ರು, CTM ಅಂದರೆ ಏನು ಮೇಡಮ್, CTM ಬಗ್ಗೆ ತಿಳಿಸ್ಕೊಡಿ ಅಂತ.
CTM ಬಗ್ಗೆ ಹೇಳೋದಾದರೆ C ಅಂದರೆ ಕ್ಲೆನ್ಸರ್, T ಅಂದರೆ ಟೋನರ್, M ಅಂದರೆ ಮಾಯ್ಶ್ಚರೈಸರ್. ಇದನ್ನು ನಾವು ಯಾವಾಗೆಲ್ಲ ಬಳಸ್ತೀವಿ ಅನ್ನೋದಾದರೆ, ಕ್ಲೆನ್ಸರ್ ಅಂದರೆ ನಾವು ಫೇಸ್ ವಾಶ್ ಮಾಡ್ಕೊಳ್ತೀವಲ್ವ, ಸೊ ಅದೇ ಕ್ಲೆನ್ಸರ್. ಕೆಲವರಂತೂ ಮೇಕಪ್ ಮಾಡ್ಕೊಳ್ಳುವಾಗ ಫೇಸ್ನ ಕ್ಲೆನ್ಸ್ ಮಾಡ್ಕೊಳ್ತಾರೆ. ಸೊ ಮೇಕಪ್ ಎಲ್ಲ ಮಾಡಿಕೊಂಡು ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಹಾಗೆ ಬಿಟ್ಬಿಡ್ತಾರೆ ಮೇಕಪ್ನ. ಸೊ ಬಿಡು, ನಾಳೆ ಮಾಡ್ಕೊಂಡ್ರಾಯ್ತು, ಇವಾಗ ತುಂಬ ಟಯರ್ಡ್ ಆಗಿದ್ದೀನಿ, ಮಲ್ಕೊಳ್ಳೋಣ ಅನ್ಕೊತಾರೆ. ದಯವಿಟ್ಟು ಹಾಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಫಂಕ್ಷನ್ ಮುಗಿದು ಬಂದಮೇಲೆ ಸೊ ನೀವು ಫೇಸ್ನ ನೀಟಾಗಿ ಕ್ಲೆನ್ಸ್ ಮಾಡ್ಕೊಳ್ಳಿ, ಮೇಕಪ್ ರಿಮೂವರಲ್ಲಿ ಮೇಕಪ್ ರಿಮೂವ್ ಮಾಡ್ಕೊಳ್ಳಿ, ಅಥವಾ ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡು ನೀಟಾಗಿ ಫೇಸ್ಗೆಲ್ಲ ಅಪ್ಲೈ ಮಾಡಿಬಿಟ್ಟು ಫೇಸಲ್ಲಿರೋವಂಥ ಮೇಕಪ್ನ ಒಂದು ಡ್ರೈ ಟಿಶ್ಯೂ ಅಲ್ಲಿ ಒರೆಸೋದ್ರಿಂದ ಸೊ ನೀಟಾಗಿ ಮೇಕಪ್ ಎಲ್ಲ ರಿಮೂವ್ ಆಗುತ್ತೆ. ಫೇಸ್ ವಾಶ್ ಮಾಡ್ಕೊಳ್ಳೋದು, ಸ್ಕ್ರಬ್ ಮಾಡ್ಕೊಳ್ಳೋದು ಫೇಸ್ಗೆ, ಜೊತೆಗೆ ಸ್ಟೀಮ್ ಎಲ್ಲ ತೊಗೊಳ್ತೀವಿ, ಹಬೆ ಎಲ್ಲ ತೊಗೊಳ್ತೀವಿ. ಅವಾಗ ಹಾಗೆ ಬಿಟ್ಬಿಟ್ಟು ಡೈರೆಕ್ಟ್ ಕ್ರೀಮ್ನ ಅಪ್ಲೈ ಮಾಡ್ತೀವಿ. ಸೊ ಆ ಥರ ಮಾಡೋದ್ರಿಂದ ಡೈರೆಕ್ಟಾಗಿ ನಮ್ಮ ಸ್ಕಿನ್ ಒಳಗಡೆ ಕೆಮಿಕಲ್ಸ್ ಎಲ್ಲ ಹೋಗುತ್ತೆ. ಆ ಥರ ಮಾಡೋ ಬದಲು ನೀಟಾಗಿ ಟೋನರ್ಸ್ನ ಅಪ್ಲೈ ಮಾಡ್ಕೊಳ್ಳಿ. ಫೇಸ್ ವಾಶ್ ಕ್ಲೆನ್ಸ್ ಎಲ್ಲ ಮಾಡ್ಕೊಂಡಾದ್ಮೇಲೆ ಟೋನರ್ ಅಪ್ಲೈ ಮಾಡೋದ್ರಿಂದ ನಮ್ಮ ಫೇಸಲ್ಲಿರೋ ಅಂಥ ಸ್ಪೋಟ್ಸ್ ಎಲ್ಲ ಶಿಂಕ್ ಆಗುತ್ತೆ, ಸ್ವಲ್ಪ ಮಿನಿಮೈಸ್ ಆಗುತ್ತೆ. ಆಮೇಲೆ ನಾವು ಕ್ರೀಮ್ ಯೂಸ್ ಮಾಡೋದ್ರಿಂದ ನಮಗೆ ಡೈರೆಕ್ಟಾಗಿ ಕ್ರೀಮು ನಮ್ಮ ಫೇಸ್ ಒಳಗಡೆ ಹೋಗೋದಿಲ್ಲ. ನಮ್ಮ ಮಾಯ್ಶ್ಚರೈಸರ್ ಬಗ್ಗೆ ಹೇಳೋದಾದರೆ, ಸೊ ಮಾಯ್ಶ್ಚರೈಸರು ಒಂದು ಹೈಡ್ರೇಷನ್ನ ಕೊಡುತ್ತೆ ನಮ್ಮ ಫೇಸ್ಗೆ, ನಮ್ಮ ಫೇಸ್ನ ಹೆಲ್ತಿಯಾಗಿಟ್ಟಿರುತ್ತೆ ಮತ್ತು ಗ್ಲೋ ಆಗಿರುತ್ತೆ. ಒಬ್ಬೊಬ್ಬರು ಸ್ಕಿನ್ ಟೋನು ಸಹ ಬೇರೆ ಬೇರೆ ಸ್ಕಿನ್ ಟೋನ್ ಇರುತ್ತೆ. ಆಯಿಲ್ ಸ್ಕಿನ್ ಇದೆ, ಡ್ರೈ ಸ್ಕಿನ್ ಇದೆ. ಅವ್ರ ಸ್ಕಿನ್ಗೆ ಮ್ಯಾಚ್ ಆಗುವಂಥ ಒಂದು ಒಳ್ಳೆ ಸನ್ಸ್ಕ್ರೀನ್ನ ಯೂಸ್ ಮಾಡ್ಕೊಳ್ಳಿ, ಅಥವಾ ಅವ್ರ ಸ್ಕಿನ್ಗೆ ಮ್ಯಾಚ್ ಆಗುವಂಥ ಒಂದು ಒಳ್ಳೆ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಸೊ ನಿಮ್ಮ ಸ್ಕಿನ್ ಟೋನ್ ಯಾವುದು, ಅದಕ್ಕೆ ಮ್ಯಾಚ್ ಆಗೋ ಮಾಯ್ಶ್ಚರೈಸರ್ ಅಥವಾ ಸನ್ಸ್ಕ್ರೀನು ಯಾವ್ದು ಬೇಕು ಅಂತ ಏನಾದರೂ ತುಂಬ ಕನ್ಫ್ಯೂಷನಲ್ಲಿದ್ದರೆ ಖಂಡಿತ ಕಮೆಂಟ್ ಮಾಡಿ. ಸೊ ನಾನು ಗೊತ್ತಿರೋ ಅಂಥ ಒಂದು ಒಳ್ಳೆ ಮಾಯ್ಶ್ಚರೈಸರ್ನ ಶೇರ್ ಮಾಡ್ತೀನಿ. ಸನ್ಸ್ಕ್ರೀನ್ ಅಂತೂ ರೆಗ್ಯುಲರಾಗಿ ನೀವು ಆಚೆ ಹೋಗಿ ಅಥವಾ ಮನೆ ಒಳಗಡೆನೇ ಇರಿ, ಒಂದು ಒಳ್ಳೆ ಸನ್ಸ್ಕ್ರೀನ್ನ ಯೂಸ್ ಮಾಡಿ. SPF 40 ಅಥವಾ SPF 50 ಇರೋ ಅಂಥ ಸನ್ಸ್ಕ್ರೀನ್ನ ಯೂಸ್ ಮಾಡಿ. ಇಲ್ಲಿಗೆ ಇವತ್ತಿನ ನನ್ನ ಬ್ಲಾಗ್ಸ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದೇ ರೀತಿ ನನ್ನ ಎಲ್ಲ ವೀಡಿಯೋಸ್ಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, thank you friends, see you the next blog.